ನಮಸ್ಕಾರ ವೀಕ್ಷಕರೇ, ನಾನು ಸರೋಜಾ ಸುಮಂತ್. ನಾಡಿನಾದ್ಯಂತ ದಸರಾ ವೈಭವ ಮನೆ ಮಾಡಿದೆ. ಹೀಗಿರುವಾಗ ವಾಹಿನಿ ಆರಂಭದಿಂದಾನೂ ಜನರನ್ನ ಮನರಂಜಿಸಿಕೊಂಡೇ ಬರ್ತಾ ಇರುವಂತ ವಾಹಿನಿ ಉದಯ ಟಿವಿ ಸುಮ್ಮನೆ ಕೂರುತ್ತಾ ನಿಮಗಾಗಿ ದಸರಾದ ಅದ್ದೂರಿ ಕಾರ್ಯಕ್ರಮಗಳ ಮೂಲಕ ಮನರಂಜನೆ ನೀಡೋದಕ್ಕೆ ಸಿದ್ಧವಾಗಿದೆ. ಅದರಲ್ಲಿ ಬಹಳ ಮುಖ್ಯವಾದಂಥದ್ದು ಧ್ರುವ ದಸರಾ. ಸೆಪ್ಟೆಂಬರ್ 27ಕ್ಕೆ ಉದಯ ಟಿವಿಯಲ್ಲಿ ಅದ್ದೂರಿ ಧ್ರುವ ದಸರಾ ಬರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಧ್ರುವ ಸರ್ಜಾ ಅವರ ಜೀವನದ ಜಂಬೂ ಸವಾರಿ ಏರಲಿದೆ. ಇದನ್ನೆಲ್ಲ ನೋಡೋದಕ್ಕೆ ಧ್ರುವ ಅವರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಉದಯ ಟಿವಿಯಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಸೆಪ್ಟೆಂಬರ್ 27ರ ಶನಿವಾರ ಸಂಜೆ 6 ಗಂಟೆಗೆ ಧ್ರುವ ಸರ್ಜಾ ಜೊತೆಗೆ ವಿಶೇಷ ಕಾರ್ಯಕ್ರಮ ಧ್ರುವ ದಸರಾ ಪ್ರಸಾರವಾಗಲಿದೆ. ಭರ್ಜರಿ ಸೆಟ್ನಲ್ಲಿ ಚಿತ್ರರಂಗದ ಪ್ರಮುಖ ತಾರೆಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದ್ದೂರಿಯಾಗಿ ಚಿತ್ರೀಕರಣಗೊಂಡಿದೆ ಈ ಧ್ರುವ ದಸರಾ ಕಾರ್ಯಕ್ರಮ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸಿನಿಮಾ ಪಯಣ ಮತ್ತು ಬಾಲ್ಯದಿಂದ ಇಲ್ಲಿಯವರೆಗಿನ ಜೀವನದ ಝಲಕ್ ಕೂಡ ಈ ಕಾರ್ಯಕ್ರಮದಲ್ಲಿ ನೋಡುವುದಕ್ಕೆ ಸಿಗ್ತಾ ಇದೆ. ಧ್ರುವ ದಸರಾದ ಮತ್ತೊಂದು ವಿಶೇಷ ಏನಂದ್ರೆ, ಧ್ರುವ ಅವರಿಗೆ ಗೊತ್ತಿರದ ಹಲವು ವಿಶೇಷ ವ್ಯಕ್ತಿಗಳು ಆಗಮಿಸಿ ಅವರಿಗೆ ಅಚ್ಚರಿಯನ್ನ ಮೂಡಿಸ್ತಾ ಇದ್ದಾರೆ. ಆಗ ಧ್ರುವ ಸರ್ಜಾ ಅವರು ಇವರ ಜೊತೆ ಕಳೆದಂತಹ ಬಹಳ ಅಪರೂಪದ ವಿಷಯಗಳನ್ನ ಈ ಕ್ಷಣದಲ್ಲಿ ಹಂಚಿಕೊಂಡಿದ್ದಾರೆ. ಬಹಳಷ್ಟು ಕುತೂಹಲಕಾರಿ ಘಟನೆಗಳು, ಭಾವನಾತ್ಮಕ ವಿಷಯಗಳು ಈ ಕಾರ್ಯಕ್ರಮದಲ್ಲಿ ಅನಾವರಣಗೊಳ್ತಾ ಇದೆ. ಕಿಕ್ಕಿರಿದು ನೆರೆದಿದ್ದ ಅಭಿಮಾನಿಗಳ ಜೈಕಾರದ ನಡುವೆ ತಮ್ಮ ಕೇಡಿ ಚಿತ್ರದ ಹಾಡೊಂದಿಗೆ ಧ್ರುವ ಸರ್ಜಾ ಎಂಟ್ರಿ ಕೊಟ್ಟಿದ್ದಂತೂ ಸೂಪರ್ ಆಗಿತ್ತು. ತಾನು ಸೂಪರ್ ಸ್ಟಾರ್ ಎನಿಸಿಕೊಳ್ಳುವುದಕ್ಕೆ ಇಷ್ಟಪಡಲ್ಲ, ತಾನೊಬ್ಬ ನಟ ಮಾತ್ರ ಎಂದು ವಿನಯದಿಂದ ಹೇಳಿದ ಧ್ರುವ ಸರ್ಜಾ ಅಭಿಮಾನಿಗಳಿಗಾಗಿ ಇನ್ಮುಂದೆ ಪ್ರತಿ ವರ್ಷ ಕನಿಷ್ಠ 2 ಚಿತ್ರಗಳಲ್ಲಿ ನಟಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಈ ಸ್ಟಾರ್ ನಟರೆಲ್ಲ ವರ್ಷಕ್ಕೆ 2 ಸಿನಿಮಾ ಕೊಟ್ರೆ ಅಭಿಮಾನಿಗಳಿಗೆ ಅದಕ್ಕಿಂತ ಮತ್ತೊಂದು ಖುಷಿ ಇಲ್ಲ. ಯಾಕಂದ್ರೆ ಬರ್ತಾ ಇರುವಂತಹ ಹೊಸ ಸಿನಿಮಾದ ನಡುವೆ ಸ್ಟಾರ್ ನಟರ ಸಿನಿಮಾ ಅಪರೂಪ ಆದಾಗ ಥಿಯೇಟರ್ ಮಾಲೀಕರು ಕೂಡ ನಷ್ಟ ಅನುಭವಿಸ್ತಾರೆ, ಹಾಗೆ ಅಭಿಮಾನಿಗಳು ಕೂಡ ಕಾದು ಕಾದು ಸುಸ್ತಾಗಿರ್ತಾರೆ. ವರ್ಷಕ್ಕೊಂದೋ ಅಥವಾ 2 ವರ್ಷಕ್ಕೊಂದೋ ಸಿನಿಮಾ ಬಂದಾಗ ಸಹಜವಾಗಿಯೇ ಇದು ಅಭಿಮಾನಿಗಳಿಗೆ ಬೇಸರವನ್ನ ತರಿಸುತ್ತೆ. ಆದ್ರೆ ಈ ಧ್ರುವ ದಸರಾ ಕಾರ್ಯಕ್ರಮದ ವಿಶೇಷ ಸಂದರ್ಭದಲ್ಲಿ ಧ್ರುವ ಸರ್ಜಾ ಅವರು ತಮ್ಮ ಅಭಿಮಾನಿಗಳಿಗಾಗಿ ಒಂದು ವಿಶೇಷ ಭರವಸೆಯನ್ನ ಕೊಟ್ಟಿದ್ದಾರೆ. ಅದು ವರ್ಷಕ್ಕೆ 2 ಸಿನಿಮಾವನ್ನ ಮಾಡ್ತೀನಿ ಅನ್ನೋದು. ಇದನ್ನ ಕೇಳಿದ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ. ಇನ್ನು ಈ ಧ್ರುವ ದಸರಾದಲ್ಲಿ ಮತ್ತೊಂದು ವಿಶೇಷವಾಗಿ ಕಾಣುವಂಥದ್ದು ಚಿರಂಜೀವಿ ಸರ್ಜಾ ಅವರ ಪತ್ನಿ ಮೇಘನಾ ರಾಜ್ ಅವರ ಮಾತು. ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತು ಮೇಘನಾ ರಾಜ್ ಹಾಗೆ ಧ್ರುವ ಸರ್ಜಾ ಅವರು ಎಷ್ಟು ಆತ್ಮೀಯರು ಅಂತ. ಹಾಗೆ ರಾಯನ್ ಅಂದ್ರೆ ಧ್ರುವ ಅವರಿಗೆ ಎಷ್ಟು ಇಷ್ಟ ಅನ್ನೋದು ಕೂಡ ಎಲ್ರಿಗೂ ಗೊತ್ತು. ರಾಯನ್ ತನ್ನ ಇನ್ನೊಬ್ಬ ಮಗ ಅಂತಾನೆ ಧ್ರುವ ಸರ್ಜಾ ಅವರು ಭಾವಿಸ್ತಾರೆ. ಹಾಗೆ ಮೇಘನಾ ರಾಜ್ ಅವರನ್ನ ತನ್ನ ಎರಡನೇ ತಾಯಿ ಅಂತ ಭಾವಿಸ್ತಾರೆ. ಅದರಲ್ಲೂ ಚಿರಂಜೀವಿ ಸರ್ಜಾ ಅವರು ಬದುಕಿದ್ದಾಗ ಈ 3 ಜನ ಇದ್ದಂತಹ ಬಾಂಧವ್ಯ ನೋಡಿ ಎಷ್ಟೋ ಜನ ವಾವ್ ಅಂತ ಅಂದ್ಕೊಂಡಿದ್ರು. ಅವರ ಪ್ರೀತಿ, ವಿಶ್ವಾಸ, ಹಾಗೆ ಇರ್ತಾ ಇದ್ದಂತಹ ರೀತಿ, ಅಣ್ತಮ್ದಿರ ನಡುವೆ ಇದ್ದಂತಹ ಪ್ರೀತಿ ಎಲ್ಲವೂ ಕೂಡ ಒಂದು ರೀತಿಯ ಸ್ಫೂರ್ತಿದಾಯಕವಾಗಿತ್ತು. ಇದ್ರೆ ಅಣ್ಣ ತಮ್ಮ ಹಾಗೆ ಅತ್ತಿಗೆ ಈ ರೀತಿ ಇರ್ಬೇಕು ಅನ್ನೋ ಬಾಂಧವ್ಯವನ್ನ ಈ ಮೂರು ಜನ ಮೂಡಿಸಿದ್ರು. ಪ್ರೇರಣಾ ಬಂದ ನಂತರ ನಾಲ್ಕು ಜನ ಒಟ್ಟಾಗಿ ತುಂಬಾ ಎಂಜಾಯ್ ಮಾಡುವಂತ ವಿಡಿಯೋಗಳನ್ನೆಲ್ಲ ನೋಡಿದೀವಿ. ಇದೀಗ ಧ್ರುವ ದಸರಾ ಕಾರ್ಯಕ್ರಮದಲ್ಲಿ ಮೇಘನಾ ರಾಜ್ ಕೂಡ ಆಕಸ್ಮಿಕವಾಗಿ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆಗ ಧ್ರುವ ಅವರಿಗೆ ನಿಜವಾಗ್ಲೂ ಕೂಡ ಅದು ಅಚ್ಚರಿ ಅಂತ ಅನ್ಸಿದೆ. ಈ ವೇಳೆ ಅಣ್ಣನನ್ನ ನೆನೆದು ಸ್ವಲ್ಪ ಭಾವುಕ ಕೂಡ ಆಗಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷತೆ ಅಂದ್ರೆ ಪ್ರೇರಣಾ ಮತ್ತೆ ಮಕ್ಕಳು ಬಂದಿರುವಂತದ್ದು. ಧ್ರುವ ಸರ್ಜಾ ಹಾಗೂ ಪ್ರೇರಣಾ ಪ್ರೀತಿಸಿ ಮದುವೆ ಆದಂತವ್ರು. ಈಗ ಮುದ್ದಾದ ಇಬ್ರು ಮಕ್ಕಳಿದ್ದಾರೆ. ಧ್ರುವ ಸರ್ಜಾ ತಮ್ಮ ಪತ್ನಿ ಬಗ್ಗೆ ವೇದಿಕೆ ಮೇಲೆ ಹೇಳ್ಕೊಳ್ತಾ ಇರ್ಬೇಕಾದ್ರೆ ಸರ್ಪ್ರೈಸ್ ಆಗಿ ಪ್ರೇರಣಾ ಎಂಟ್ರಿ ಕೊಟ್ಟಿದ್ದಾರೆ. ವೇದಿಕೆಯಿಂದ ಹಿಂಭಾಗದಿಂದ ಬಂದಂತ ಪ್ರೇರಣಾ ಸರ್ಪ್ರೈಸ್ ಕೊಟ್ಟಿದ್ದಾರೆ ಧ್ರುವ ಅವರಿಗೆ. ಪ್ರೇರಣಾ ಮತ್ತೆ ಇಬ್ರು ಮಕ್ಕಳನ್ನ ನೋಡಿದಂತ ಧ್ರುವ ಅವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಮತ್ತೊಂದು ವಿಶೇಷ ಅಂದ್ರೆ ಪ್ರೇರಣಾ ಇದೇ ಮೊಟ್ಟ ಮೊದಲ ಬಾರಿಗೆ ಕಾರ್ಯಕ್ರಮವೊಂದರ ವೇದಿಕೆ ಮೇಲೆ ಬಂದಿರುವಂತದ್ದು. ಒಟ್ಟಾರೆ ಗಂಡ ಹೆಂಡತಿ ಮತ್ತೆ ಇಬ್ರು ಮುದ್ದಾದ ಮಕ್ಕಳನ್ನ ಅಭಿಮಾನಿಗಳು ಕೂಡ ನೋಡಿ ತುಂಬಾ ಖುಷಿ ಪಟ್ಟಿದ್ದಾರೆ. ಜೊತೆಗೆ ಒಂದು ಲವ್ ಅಂದ್ರೆ ಪ್ರೇಮ ನಿವೇದನೆಯ ಮೂಮೆಂಟ್ ಕೂಡ ವೇದಿಕೆ ಮೇಲೆ ಕ್ರಿಯೇಟ್ ಆಗಿದೆ. ಧ್ರುವ ಸರ್ಜಾ ಅವರು ಪ್ರೇರಣಾ ಅವರಿಗೆ ಒಂದು ಬ್ಯೂಟಿಫುಲ್ ಹಾಡು ಹೇಳುವ ಮೂಲಕ ಪ್ರಪೋಸ್ ಮಾಡಿದ್ದಾರೆ. ಇದು ಅಭಿಮಾನಿಗಳು ಹಾಗೆ ಯುವ ಪ್ರೇಮಿಗಳಿಗೆ ಫುಲ್ ಖುಷಿಯಾದಂತ ಕಾರ್ಯಕ್ರಮ ಆಗೋದ್ರಲ್ಲಿ ತಪ್ಪೇ ಇಲ್ಲ ಅನ್ನೋದು ಅನ್ನಿಸ್ತಾ ಇದೆ. ಒಟ್ಟಾರೆ ಕಾರ್ಯಕ್ರಮದಲ್ಲಿ ಸಖತ್ ಎಂಜಾಯ್ ಮಾಡುವಂತಹ ಕಾರ್ಯಕ್ರಮ ಇದಾಗಿದೆ ಅಂತ ನಾವು ಕೂಡ ಪ್ರೋಮೋದಲ್ಲಿ ನೋಡಿದಾಗ ಅನ್ಸಿದ್ದು. ಇನ್ನು ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬ ಹತ್ತಿರದಲ್ಲೇ ಇದೆ. ಹೀಗಾಗಿ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬವನ್ನ ಧ್ರುವ ದಸರಾ ವೇದಿಕೆಯಲ್ಲಿ ಕೇಕ್ ಕಟ್ ಮಾಡುವ ಮೂಲಕ ಆಚರಣೆ ಮಾಡಲಾಗಿದೆ. ಹಾಗೆ ಎಲ್ಲರೂ ಕೂಡ ವಿಶ್ ಮಾಡಿದ್ರು. ಕಲಾವಿದ ಹಾಗೆ ಚಿಕ್ಕಪ್ಪ ಅರ್ಜುನ್ ಸರ್ಜಾ ಅವರು ವಿಡಿಯೋ ಮುಖಾಂತರ ಶುಭ ಕೋರಿದ್ದಾರೆ. ಧ್ರುವ ಅವರಿಗೆ ಮಾವ ಅರ್ಜುನ್ ಸರ್ಜಾ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹೀಗಾಗಿ ಅವರು ಸಿನಿಮಾ ವಿಚಾರದಲ್ಲಿ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಇವತ್ತು ವಿಶ್ ಕೂಡ ಮಾಡಿದ್ದಾರೆ. ಅದು ಕೂಡ ಪ್ರೋಮೋದಲ್ಲಿ ಬಂದಿದೆ. ಧ್ರುವ ಸರ್ಜಾ ಅವರಿಗೆ ನಟನೆ ಕಲಿಸಿದ ಗೌರಿ ದತ್ತು ಹಾಗೂ ಮಹಂತೇಶ್ ನಟನೆಯಲ್ಲಿ ಅವರಿಗಿರುವ ಶ್ರದ್ಧೆ ವಿವರಿಸಿ ನಾಟಕ ಶಾಲೆಗೆ ದೊಡ್ಡ ಪ್ರಮಾಣದ ದೇಣಿಗೆ ನೀಡಿದ್ದನ್ನ ಈ ಕಾರ್ಯಕ್ರಮದಲ್ಲಿ ಸ್ಮರಿಸಿದ್ದಾರೆ. ಗಾಯಕ ನಟ ಚಂದನ್ ಶೆಟ್ಟಿ ಕಷ್ಟದ ಸಮಯದಲ್ಲಿ ಧ್ರುವ ಸಹಾಯ ಮಾಡಿದ್ದನ್ನ ನೆನೆದರು. ತಾನು ಬರೆದ ಒಂದು ಹಾಡನ್ನ 8 ವರ್ಷ ಕಾಪಾಡಿಕೊಂಡು ಪೊಗರು ಚಿತ್ರದಲ್ಲಿ ಬಳಸಿಕೊಂಡಿದ್ದನ್ನ ಸ್ಮರಿಸಿದ್ರು. ಚಂದನ್ ಶೆಟ್ಟಿ ಜೊತೆ ನಟಿಸಿರುವ ಆಲ್ಬಮ್ ಹಾಡೊಂದನ್ನ ಸಿಕ್ಕ 501 ರೂಪಾಯಿ ಮೊದಲ ಸಂಭಾವನೆ ಎಂದು ಅಚ್ಚರಿಪಡಿಸಿದ್ರು ಧ್ರುವ ಸರ್ಜಾ ಈ ಸಮಯದಲ್ಲಿ. ಗೆಳೆಯ ನಟ ರಾಕೇಶ್ ಅಡಿಗ ಮಾತನಾಡುತ್ತಾ ಧ್ರುವ ಸರ್ಜಾರ ಬಾಲ್ಯದ ತುಂಟಾಟದ ಘಟನೆಗಳನ್ನ ಹಂಚಿಕೊಂಡರು. ಧ್ರುವ ದೈವ ಭಕ್ತರು ಆಗಿದ್ರು, ಆಧ್ಯಾತ್ಮ ಆಸಕ್ತರು ಕೂಡ ಹೌದು. ವಿಷಯ ಬಹಿರಂಗ ಪಡಿಸಿದ್ರು. ಈ ವಿಚಾರ ತಿಳಿದು ಅಭಿಮಾನಿಗಳು ಕೂಡ ಸಿಕ್ಕಾಪಟ್ಟೆ ಖುಷಿಯಾದ್ರು. ಇದಕ್ಕೆ ತಕ್ಕಂತೆ ಗರುಡ ಪುರಾಣದ ಕೆಲವು ವಿಷಯಗಳ ಬಗ್ಗೆ ಧ್ರುವ ಸರ್ಜಾ ನಿರರ್ಗಳವಾಗಿ ಮಾತನಾಡಿ ಇಡೀ ವೇದಿಕೆಯನ್ನ ಅಚ್ಚರಿಪಡಿಸಿದ್ರು. ಧ್ರುವ ಒಬ್ಬ ಮೌನದಾನಿ ಎಂಬುದನ್ನ ಅವರಿಂದ ಉಪಸ್ಥಿತರಿದ್ದ ಹಲವರು ಬಹಿರಂಗ ಪಡಿಸಿದ್ರು. ಆಟೋ ಖರೀದಿಗೆ, ಆಪರೇಷನ್ಗೆ, ಕಾಲೇಜು ಅಡ್ಮಿಷನ್ಗೆ ಹೀಗೆ ಅನೇಕ ಸಂದರ್ಭಗಳಲ್ಲಿ ಧ್ರುವ ಸಹಾಯ ಮಾಡಿದ್ದನ್ನ ಸ್ಮರಿಸಿದ್ರು. 3 ವರ್ಷದ ಮಗುವಿಗೆ ದೃಷ್ಟಿಹೀನ ಚಿಕಿತ್ಸೆಗೆ ನೆರವಾಗಿ ದೃಷ್ಟಿ ಮರಳುವಂತೆ ಮಾಡಿದ್ರು. ತಾವು ಯಾವ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುವರೋ ಅಂತ ಗುಣಮಟ್ಟದ ಆಸ್ಪತ್ರೆಗೆ ಸಹಾಯ ಕೇಳಿ ಬಂದವರನ್ನ ಕಳುಹಿಸುವುದು ವಿಶೇಷ. ಬಲಗೈಗೆ ಮಾಡಿದ್ದು ಎಡಗೈಗೆ ಗೊತ್ತಾಗ್ಬಾರ್ದು ಅನ್ನೋ ಮಾತಿದೆ. ಅದನ್ನ ಅಕ್ಷರಶಃ ಧ್ರುವ ಸರ್ಜಾ ಅವರು ಪಾಲನೆ ಮಾಡ್ತಾರೆ. ಆದ್ರೆ ಈ ಧ್ರುವ ದಸರಾ ವೇದಿಕೆಯಲ್ಲಿ ಈ ಚಾನೆಲ್ ಈ ಇಡೀ ಸಹಾಯವನ್ನ ಬಹಿರಂಗಪಡಿಸಿದೆ. ಅಂದ್ರೆ ಯಾರೆಲ್ಲ ಧ್ರುವ ಸರ್ಜಾ ಅವರಿಗೆ ಯಾರೆಲ್ಲ ಸಹಾಯ ಮಾಡಿದ್ರು ಅವರನ್ನೆಲ್ಲ ಕೂಡ ವೇದಿಕೆಗೆ ಕರೆಸಿದ್ರು. ಆ ಸಮಯದಲ್ಲಿ ಎಲ್ಲರೂ ಕೂಡ ತಮ್ಮ ಕಷ್ಟ ಹಾಗೆ ಧ್ರುವ ಸರ್ಜಾ ಅವರು ಮಾಡಿದಂತಹ ಸಹಾಯವನ್ನ ನೆನೆದ್ರು. ಇದನ್ನ ನೋಡಿದಾಗ ನಮ್ಗೆ ಇನ್ನಷ್ಟು ಜನರಿಗೆ ಇದು ಸ್ಫೂರ್ತಿ ಕೂಡ ಆಗ್ಬೋದು. ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಿದ್ರೆ ದೇವರು ಮತ್ತೊಂದ್ ಕಡೆ ಸಹಾಯ ಮಾಡೇ ಮಾಡ್ತಾನೆ ಅನ್ನೋ ನಂಬಿಕೆ ಧ್ರುವ ಸರ್ಜಾ ಅವರಿಗಿದೆ. ಅದರಲ್ಲೂ ದೈವ ಭಕ್ತರು, ಆಂಜನೇಯನ ಭಕ್ತರು ಧ್ರುವ ಸರ್ಜಾ ಅವರು. ಹೀಗಾಗಿ ತಮ್ಮ ಅಭಿಮಾನಿಗಳು ಏನೇ ಕಷ್ಟದಲ್ಲಿದ್ರು ತನಗೆ ಏನಾದ್ರು ಸಹಾಯ ಮಾಡಿ ಅಂತ ಕೇಳ್ಕೊಂಡು ಬಂದಾಗ ಧ್ರುವ ಸರ್ಜಾ ಅವರು ಹಿಂದೆ ಮುಂದೆ ನೋಡಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಅದು ಯಾವತ್ತೂ ಕೂಡ ಬಹಿರಂಗ ಆಗ್ಬಾರ್ದು ಅನ್ನೋದು ಧ್ರುವ ಸರ್ಜಾ ಅವರ ಒಪಿನಿಯನ್ ಕೂಡ, ಅಭಿಪ್ರಾಯ ಕೂಡ ಆಗಿದೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಅಂತ ಒಳ್ಳೆ ಕೆಲಸಗಳನ್ನ ಹೇಳಲಿಲ್ಲ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತಾ? ಹೀಗಾಗಿ ಎಲ್ಲಾ ಅಭಿಮಾನಿಗಳು ಅವರ ಅಭಿಮಾನದಿಂದ ಬಂದು ವೇದಿಕೆ ಮೇಲೆ ತಮಗೆ ಏನೆಲ್ಲ ಸಹಾಯವನ್ನ ಮಾಡಿದ್ರು ಧ್ರುವ ಸರ್ಜಾ ಅವರು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಧ್ರುವ ಸರ್ಜಾ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಸಂತಸ ಕೊಡುವಂತಹ ಪ್ರೋಗ್ರಾಮ್ ಆಗಿರುತ್ತೆ. ಯಾಕಂದ್ರೆ ಧ್ರುವ ಸರ್ಜಾ ಅವರ ಬಗ್ಗೆ ಎಷ್ಟೋ ವಿಚಾರಗಳು ಅಭಿಮಾನಿಗಳಿಗೆ ಗೊತ್ತಿರೋದಿಲ್ಲ. ಮುಂದಷ್ಟೇ ನೋಡಿರ್ತಾರೆ ಅಥವಾ ಸಿನಿಮಾದಲ್ಲಷ್ಟೇ ನೋಡಿರ್ತಾರೆ. ಧ್ರುವ ಸರ್ಜಾ ಅವರ ಒಳಗಿನ ಭಾವನೆಗಳು, ಅವರಲ್ಲಿ ಇರುವಂತಹ ಖುಷಿ, ಅವ್ರಿಗಿರುವಂತಹ ಹವ್ಯಾಸಗಳು, ಅವ್ರಿಗಿರುವಂತಹ ಸ್ನೇಹ ಬಳಗ, ಫ್ಯಾಮಿಲಿ ಜೊತೆ ಅವ್ರು ಹೇಗಿರ್ತಾರೆ, ಅವರನ್ನ ನೋಡಿ ಕಲಿಬೇಕಾದದ್ದು ಏನು, ಈ ಎಲ್ಲಾ ವಿಚಾರಗಳು ಒಟ್ಟಾರೆ ಒಂದು ಬಲ್ಕಾಗಿ ಒಂದು ಕಾರ್ಯಕ್ರಮದಲ್ಲಿ ಸಿಗುತ್ತೆ, ಅದು ಧ್ರುವ ದಸರಾದಲ್ಲಿ. ಸೊ ಈ ಮೂಲಕ ಸೆಪ್ಟೆಂಬರ್ 27ಕ್ಕೆ ಧ್ರುವ ದಸರಾ ಪ್ರಸಾರ ಆಗ್ತಾ ಇದೆ. ಎಲ್ಲರೂ ಕೂಡ, ಅದರಲ್ಲೂ ಧ್ರುವ ಅಭಿಮಾನಿಗಳು ಈ ಕಾರ್ಯಕ್ರಮಕ್ಕಾಗಿ ಕಾಯ್ತಾ ಇದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ, ಉದಯ ಟಿವಿಯ ಸೋಷಿಯಲ್ ಮೀಡಿಯಾದಲ್ಲಿ ಆ ಕಾರ್ಯಕ್ರಮದ ಪ್ರೋಮೋಗಳು ಓಡಾಡ್ತಾ ಇದ್ದು ಸಿಕ್ಕಾಪಟ್ಟೆ ವೈರಲ್ಲು ಆಗ್ತಾ ಇದೆ, ಕಮೆಂಟ್ಗಳು ಬರ್ತಾ ಇದೆ, ಲೈಕ್ಸ್ ಬರ್ತಾ ಇದೆ. ಕಾರ್ಯಕ್ರಮ ನೋಡೋದಕ್ಕೆ ನಾವು ಕಾಯ್ತಾ ಇದ್ದೀವಿ ಅಂತ ಅಭಿಮಾನಿಗಳು ಕಾತುರತೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೆಪ್ಟೆಂಬರ್ 27ಕ್ಕೆ ಧ್ರುವ ದಸರಾ ಸಂಜೆ 6 ಗಂಟೆಗೆ ಪ್ರಸಾರವಾಗಲಿದೆ.